ಹಾಯ್ ಸ್ನೇಹಿತರೆ, ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ನೋಡೋಣ. ಏನು ರೇಟ್ ಐತಿ ನಮ್ಮ karanatakaದಲ್ಲಿ? ಒಳ್ಳೆಯ ರೇಟ್ ಐತೆ ಅನ್ಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಈ ಅಡಿಕೆಯ ಬೆಲೆ, ರಾಶಿ ಅಡಿಕೆ ಬೆಲೆ ಏನು ರೇಟ್ ಐತೆ ಅನ್ನೋದು ಪೂರ್ಣ ತಿಳಿದುಕೊಳ್ಳೋಣ. ತುಮಕೂರಲ್ಲಿ ನೋಡೋದಾದರೆ ಐವತ್ನಾಲ್ಕು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಚನ್ನಗಿರಿಯಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲ್ ಇದೆ ಇಂದಿನ ಚನ್ನಗಿರಿಯಲ್ಲಿ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಐವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಅಡಿಕೆ ಮಾರುಕಟ್ಟೆ. ರಾಶಿ ಅಡಿಕೆ ನೋಡೋ ನೋಡೋಣ. ಮತ್ತು ಇನ್ನೊಂದು ಭದ್ರಾವತಿ ಭದ್ರಾವತಿಯಲ್ಲಿ ನೋಡೋದಾದರೆ ಐವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಭದ್ರಾವತಿಯಲ್ಲಿ ಮಾರುಕಟ್ಟೆಯ. ಭವನಗರ ಭವನಗರಿಯಲ್ಲಿ ನೋಡೋದಾದರೆ ಐವತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಮತ್ತು ಇನ್ನೊಂದು ಸಾಗರದಲ್ಲಿ ನೋಡೋದಾದರೆ ಐವತ್ತೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲು ರಾಶಿ ಅಡಿಕೆ. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ರೆ ಇದನ್ನೇ ರೇಟು. ಮತ್ತು ಇನ್ನು ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೇಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಶಿರ್ಸಿಯಲ್ಲಿ ನೋಡೋದಾದರೆ ಇನ್ನೊಂದು ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆಂಟು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ರಾಶಿ ಅಡಿಕೆ ಬೆಲೆ. ಯಲ್ಲಾಪುರದಲ್ಲಿ ನೋಡೋದಾದರೆ ಐವತ್ತು ಯಲ್ಲಾಪುರದಲ್ಲಿ ಇಂದಿನ ಮಾರುಕಟ್ಟೆ ನೋಡೋದಾದರೆ ರೇಟ್ ಜಾಸ್ತಿ ಐತಿ. ಐವತ್ತೈದು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿಗೆ ಒಂದು ಕ್ವಿಂಟಲು ರಾಶಿ ಅಡಿಕೆ ಇಂದಿನ ಮಾರುಕಟ್ಟೆ ಒಳ್ಳೆಯ ರೇಟ್ ಐತಿ. ಮತ್ತು ಇನ್ನು ಚಾಲಿ ಅಡಿಕೆ ನೋಡೋಣ, ಏನು ರೇಟ್ ಐತಿ ಇಂದಿನ ಮಾರುಕಟ್ಟೆಯಲ್ಲಿ. ಕುಮಟಾದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಡ್ರೈ ಅಡಿಕೆ, ಚೆನ್ನಾಗಿ ದಪ್ಪ ಇದ್ದಿದ್ದು. ಮತ್ತು ಇನ್ನೊಂದು ಸಾಗರದಲ್ಲಿ ನೋಡೋದಾದರೆ ಮೂವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. ಈ ರೀತಿ ಅಡಿಕೆ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೊಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು.
ಈ ರೀತಿ ಇದೆ. ಇಂದಿನ ಅಡಿಕೆ ಮಾರುಕಟ್ಟೆ ಟೆಂಡರ್ ಆಗಿದೆ, ಅದನ್ನೇ ರೇಟ್ ಶೇರ್ ಮಾಡ್ತಾಯಿದ್ದೀನಿ. ಶಿರ್ಸಿಯಲ್ಲಿ ನೋಡೋಣ ಬನ್ನಿ. ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರ ರೂಪಾಯಿದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಯಲ್ಲಾಪುರದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಎಂಟು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ. ಸಿದ್ದಾಪುರ, ಶಿರಸಿ, ಯಲ್ಲಾಪುರದಲ್ಲಿ ಎಲ್ಲ ರೇಟನ್ನು ನಾನು ಶೇರ್ ಮಾಡಿದ್ದೀನಿ. ತಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you, bye. ನಾಳೆ ಸಿಗೋಣ.